ಮಾಜಿ ಮುಖ್ಯಮಂತ್ರಿ ಡಾ.ಎಂ ವೀರಪ್ಪ ಮೊಯ್ಲಿಯವರು ರಚಿಸಿದ ವಿಶ್ವ ಸಂಸ್ಕೃತಿಯ ಮಹಾಯಾನ ಸಂಪುಟ 2 ಗದ್ಯ ಮಹಾಕಾವ್ಯ ಇದರ ಬಿಡುಗಡೆಯು ಜನವರಿ 12ರಂದು ಬೆಳಗ್ಗೆ 11 ಗಂಟೆಗೆ ವಿದ್ಯಾಗಿರಿಯ ಡಾ.ಎ.ಎಸ್ ಆಚಾರ್ಯ ಸಭಾಂಗಣದಲ್ಲಿ ನಡೆಯಲಿದೆ ಎಂದು ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷ ಡಾ.ಎಂ ಮೋಹನ್ ಆಳ್ವ ಮತ್ತು ಮಾಜಿ ಸಚಿವ ಅಭಯಚಂದ್ರ ಜೈನ್ ಮಾಹಿತಿಯನ್ನು ನೀಡಿದ್ದಾರೆ. ಇವರು ಮೂಡಬಿದ್ರೆಯಲ್ಲಿ ಮಾತನಾಡಿ, ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನ ಮತ್ತು ಸಪ್ನಾ ಬುಕ್ ಹೌಸ್ ವತಿಯಿಂದ ನಡೆಯುವ ಈ ಕಾರ್ಯಕ್ರಮದಲ್ಲಿ ಜೈನ ಮಠದ ಸ್ವಸ್ತಿ ಶ್ರೀ ಭಟ್ಟಾರಕ ಚಾರುಕೀರ್ತಿ ಪಂಡಿತಾಚಾರ್ಯರು ಸ್ವಾಮೀಜಿ ದಿವ್ಯ ಸಾನ್ನಿಧ್ಯ ವಹಿಸಲಿದ್ದು, ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷ ಡಾ.ಎಂ ಮೋಹನ್ ಆಳ್ವ ಅಧ್ಯಕ್ಷತೆ ವಹಿಸಲಿದ್ದಾರೆ. ಮೈಸೂರು ವಿಶ್ವವಿದ್ಯಾಲಯದ ನಿವೃತ್ತ ಪ್ರಾಧ್ಯಾಪಕ ಪ್ರೊಫೆಸರ್ ಸಿ ನಾಗಣ್ಣ ಗ್ರಂಥ ಬಿಡುಗಡೆ ಮಾಡಲಿದ್ದು, ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ವಿಶ್ರಾಂತ ಕುಲಪತಿ ಡಾಕ್ಟರ್ ಬಿಎ ವಿವೇಕ ರೈ ಆಶಯ ನುಡಿಗಳನ್ನಾಡಲಿದ್ದಾರೆ. ಖ್ಯಾತ ಸಾಹಿತಿ ಡಾಕ್ಟರ್ ಕಬ್ಬಿನಾಲೆ ವಸಂತ ಭಾರದ್ವಾಜ ಗ್ರಂಥದ ಕುರಿತು ಮಾತನಾಡಲಿದ್ದಾರೆ ಎಂದಿದ್ದಾರೆ.
ಎಲ್ಲ ಒಟ್ಟಾಗ್ತೇವೆ. ನಮಗೊಂದು ಕಾಫಿ ತಿಂಡಿ ವ್ಯವಸ್ಥೆ ಎಲ್ಲ ಆಗಿ 11 ಗಂಟೆಗೆ ಸರಿಯಾಗಿ ನಮ್ಮ VS ಆಚಾರ್ಯ ಸಭಾಂಗಣದಲ್ಲಿ ನಡೆಯುವಂಥ ಕಾರ್ಯಕ್ರಮ ಇದು ಒಂದು 1 ಗಂಟೆಗೆ, ಮಧ್ಯಾಹ್ನ 1 ಗಂಟೆಗೆ ವರೆಗೆ ಇದು ನಡೀತದೆ. ಆಮೇಲೆ ಭೋಜನದ ವ್ಯವಸ್ಥೆ ನಡೆದುಕೊಂಡು ಹೋಗುವಂಥದ್ದು. ಇದು ಸಂಪುಟದ ಬಿಡುಗಡೆ ಸಮಾರಂಭ ನಾಡ್ದು ಆಗಲಿಕ್ಕೆ ಇಂಥ ಸಂದರ್ಭದಲ್ಲಿ ನಮಗೆ ಪರಮಪೂಜ್ಯ ಸ್ವಾಮೀಜಿಯವರು, ನಮ್ಮ ಮೂಡುಬಿದ್ರೆಯವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಳ್ತಾರೆ. ಗ್ರಂಥದ ಬಿಡುಗಡೆ ಮಾಡುವವರು ಪ್ರೊಫೆಸರ್ ಸಿ ನಾಗಣ್ಣವರು. ಇದರ ಬಗ್ಗೆ ಆಶಯದ ನುಡಿಯನ್ನು ಡಾಕ್ಟರ್ ಬಿ ವಿವೇಕರಯ್ಯವರು ಮಾಡುವವರು ಮತ್ತು ಗ್ರಂಥದ ಕುರಿತು ಡಾಕ್ಟರ್ ಕಬ್ಬಿನಾಲೆ ವಸಂತ ಭಾರದ್ವಾಜರವರು ಗ್ರಂಥದ ಕುರಿತು ಇದು ಮಾಡಲಿಕ್ಕಿದ್ದಾರೆ. ಮತ್ತು ಅಭಯಚಂದ್ರರು, ನಾವೆಲ್ಲ ಅತಿಥಿಗಳಾಗಿ ಅದರ ಜೊತೆಯಲ್ಲಿ ಇರ್ತೇವೆ. ಅದರ ಜೊತೆಯಲ್ಲಿ ಬಹಳಷ್ಟು ಮುಖ್ಯವಾಗಿ ಸರಸ್ವತಿ ಸನ್ಮಾನ ಪ್ರಶಸ್ತಿ ಮತ್ತು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ, ಕರ್ನಾಟಕ ರಾಜ್ಯ ಪ್ರಶಸ್ತಿ ಮತ್ತು 7 ಯೂನಿವರ್ಸಿಟಿಗಳಲ್ಲಿ ಗೌರವ ಡಾಕ್ಟರೇಟ್ ಅನ್ನು ಪಡೆದದ್ದು, ಇದೆಲ್ಲ ಒಂದು ಅಮೂಲ್ಯವಾದಂತಹ ಸಾಧನೆಗಳು. ಮೂಡುಬಿದ್ರೆಯಲ್ಲಿ ಒಂದು ಮಾರ್ಪಾಡಿಯಲ್ಲಿ ಜನನ ಆಗಿ ಇಲ್ಲಿಯೇ ಮೂಡುಬಿದ್ರೆಯಲ್ಲಿ ಪ್ರಾಥಮಿಕ ಪ್ರೌಢ ಶಿಕ್ಷಣವನ್ನು ಕಲಿತು, ಮಂಗಳೂರಿನಲ್ಲಿ ಕಾಲೇಜನ್ನು ಮಾಡಿ, bengaluru ಇನಲ್ಲಿ ಕಾನೂನು ಇದನ್ನು ಮಾಡಿಕೊಂಡು, ಕಾರ್ಕಳ ವಿಧಾನಸಭಾ ಕ್ಷೇತ್ರದ 6 ಬಾರಿ ಶಾಸಕರಾಗಿಕೊಂಡು, ಸಣ್ಣ ಕೈಗಾರಿಕೆ, ಹಣಕಾಸು ಸಚಿವರು, ಕರ್ನಾಟಕ ವಿರೋಧ ಪಕ್ಷದ ನಾಯಕ, ಕಾನೂನು ಸಚಿವ, ಶಿಕ್ಷಣ ಮತ್ತು ಸಂಸದೀಯ ವ್ಯವಹಾರ ಇದು ಸಚಿವರು, ಕರ್ನಾಟಕದ ಮುಖ್ಯಮಂತ್ರಿ 92-94ರವರೆಗೆ, ಕರ್ನಾಟಕ ತೆರಿಗೆ ಸುಧಾರಣೆ ಇದ್ದದ್ದೆಲ್ಲ ಹೀಗೆ ಹಲವಾರು ರೀತಿಯ ಒಂದು ಜವಾಬ್ದಾರಿ ಮಾಡಿಕೊಂಡವರು. ಆಮೇಲೆ ಇದಲ್ಲದೆ ಚಿಕ್ಕಬಳ್ಳಾಪುರದಲ್ಲಿ ಲೋಕಸಭಾ ಸದಸ್ಯರಾಗಿ 2014ರಿಂದ 2009ರಿಂದ 2014, 2014ರಿಂದ 2019 2 ಬಾರಿ ಇದ್ದದ್ದು. ಬೇಕಾದಷ್ಟು ಸಾಹಿತ್ಯದಲ್ಲಿ ಕೆಲಸ ಮಾಡಿದವರು. ಸಾಹಿತ್ಯದಲ್ಲಿ ಬೇಕಾದಷ್ಟು ಕೆಲಸ ಮಾಡಿಕೊಂಡು ಬೇರೆ ಬೇರೆ ರೀತಿಯ ಅವರ ಚಟುವಟಿಕೆಯನ್ನು ನೀವು ಸಾಹಿತ್ಯದಲ್ಲೂ ನೋಡಿದ್ದೀರಿ. ಎಲ್ಲ ಒಟ್ಟಾಗ್ತೇವೆ. ನಮಗೊಂದು ಕಾಫಿ ತಿಂಡಿ ವ್ಯವಸ್ಥೆ ಎಲ್ಲ ಆಗಿ 11 ಗಂಟೆಗೆ ಸರಿಯಾಗಿ ನಮ್ಮ.